ಮಂಜ, ಮಂಜ, ಮಂಜಲು, ಬಾರೋ, ನಿಮ್ಮ ಮನೆ ಮುಂದಕ್ಕೆ ಬಂದಿದ್ದೀನಿ. ಇದೇನು, ಯಾರು ಅರಸಿವ ಅಂತಿಲ್ವಲ್ಲ ಮನೆ ಒಳಗಿಂತಾನ? ಲೋ ಮಂಜ, ಮಂಜು, ಇದು ಯಾರಲ್ಲ, ಯಾರು ಅರಸಿವ ಅಮ್ಮ? ಅಜ್ಜಿ, ಪುಟ್ರಂಗಜ್ಜಿ, ಏ ಸುಶೀಲತೆ, ಇಲ್ಲಿ ಯಾರೋ ಪಾಪ. ಲೋಕಿ, ನೀನೆ? ಬಾರಪ್ಪ. ಅಜ್ಜಿ, ಪುಟ್ರಂಗಜ್ಜಿ, ಇದ್ಯಾಕಜ್ಜಿ ಮಕನು ಇಳೆ ಬಿಟ್ಕೊಂಡು ಹಿಂಗೆ ಸಪ್ಪಾಗಿ ನಿಂತಿದ್ದೆ? ಏನಾತಜ್ಜಿ? ಇಲ್ಲೇ ಏನು ಇಲ್ಲ ಕಣ್, ಬಾರಪ್ಪ ಎತ್ತ. ಏನು ಇಲ್ದಿದ್ರೆ ಸಪ್ಪ ಯಾಕೆ ನಿಂತಿಜ್ಜಿ? ಯಾಕದು ಏನಾತ ಹೇಳು. ಮುಂಜಾನೆ ಊರ್ಗಿರ್ಗ್ ಹೋಗ್ಯಾನ, ಇನ್ನು ಬಂದಿಲ್ವೇ? ಅದಕ್ಕೆ ನೀನ್ ಬೇಜಾರ್ ಮಾಡ್ಕೊಂಡು ಸಪ್ಪಿದ್ದೆ. ಎಲೇ ಇಲ್ಲ ಕಣೋ ಪಾಪ ಲೋಕ, ಮಂಜ ಮನೆಗೆ ಅವನಿ. ಮನೆಗೆ ಅವನಿ. ಮತ್ತೆ ಈ ಸ್ಕೂಲ್ಗೂ ಬಂದಿಲ್ಲ ನೆನ್ನೆ. ಇಲ್ಲಿ ಬಂದು ಹಾಲ್ ಕಂಬ್ತಿದೀನಿ, ಮಂಜ ಮಂಜ ಅಂತಾನ, ಬರ್ಲೇ ಇಲ್ಲ ಜಾಸಕ್ಕೆ. ಏನ್ ಮಾಡ್ತವ್ನಿ? ನೀರ್ ಗೀರ್ ವೈಕಮಕ್ ಹೋಗ್ಯವನೆ? ಎಲೇ ಇಲ್ಲ ಕಣೋ ಪಾಪ, ಮನೆ ಕೆಂಡವ್ನಿ. ಅವ್ನ ಯಾರು ಕಣ್ಣ ಕೂಗ್ಲಾರಿಲ್ಲ ಕಣಜ್ಜಿ, ಪುಟ್ರಂಗಜ್ಜಿ. ಈ ಸ್ಕೂಲಿಗೆ ಟೈಮ್ ಆತು ಅಂತ ಎಬ್ರಿಸೋದಲ್ವೇ? ತಾಡಿ, ನಾನು ಬಂದು ಮಕ್ಕಳ್ದು ಎಬ್ರಿಸ್ತೀನಿ. ಇಲ್ಲೇ ಪಾಪ ಲೋಕ, ಇವತ್ತುನು ಅವ್ನು ಈ ಸ್ಕೂಲಿಗೆ ಬರಲ್ಲ ಕಣಪ್ಪ, ಬರಕ್ಕಾಗಲ್ಲ ಅವನು. ಈ ಸ್ಕೂಲಿಗೆ ಬರಕ್ಕಾಗಲ್ಲ. ಯಾಕಜ್ಜಿ, ಯಾಕಜ್ಜಿ, ಏನೋ ಹೇಳ್ತಾ ಇಲ್ಲ ನೀನು? ಈ ಸ್ಕೂಲಿಗೆ ಬರ್ದಂಗೆ ಏನಾಯ್ತು ಅವನಿಗೆ? ಏನ್ ಮಾಡ್ತಾವನಿ? ಇದೇ ಮೊನ್ನೆ ದಿನ ಅದು ಏನ್ ತಿಂದು ಬಂದ ಕಣಪ್ಪಯ್ಯ. ಮೊನ್ನೆ ದಿನ ರಾತ್ರಿಯಿಂದನ ಬಂದ್ ಜಾರ್ ಬಿಟ್ಟಿಲ್ಲ, ಬಿಟ್ಟು ಬಿಟ್ಟು ಬತ್ತವೆ, ಸುಸ್ತು ಅಂತಾನೆ ಕಣ. ಅದಕ್ಕೇನ ಜಾರ್ ಬಿಡತಕನ ಈ ಸ್ಕೂಲಿಗೆ ಕಳ್ಸೋದ್ ಬ್ಯಾಡ ಅಂತಾನ. ನಾನೇ ನಿನ್ ಕರ್ದು ಮೇಷ್ಟ್ರಿಗೆ ಹೇಳಪ್ಪ ಹಿಂಗಂತಾನ ಅಂತ ಹೇಳೋಣ ಅಂತ ಇದ್ದೆ, ಅಷ್ಟೊತ್ತಿಗೆ ನೀನೇ ಬಂದ ಕಣ. ಮೊನ್ನೆ ದಿನ ನಮ್ ಜೊತೆಗೆ ಹುಣಸೆ ಹಣ್ಣು ತಿಂದ. ಹುಣಸೆ ಹಣ್ಣು ತಿಂದ್ರೆ ಜಾರ್ ಬರ್ತಾರೆ? ಏ ಇಲ್ಲ ಇಲ್ಲ ಹೇಳು, ನಾನೇ ಎರಡು ಬೋಟ್ ತಿಂದಿದ್ದೀನಿ. ಹಂಗ್ ನೋಡ್ರೆ ನಂಗಿನ್ನ ಜಾಸ್ತಿ ಜ್ವರ ಬರ್ಬೇಕಾಯ್ತು. ನನ್ನ ಮಗ ನಮಗೆ ಗೊತ್ತಿಲ್ದಂಗೆ ಏನೋ ಬೇಕ್ರೆಗ ಪಾಕ್ರೆಗ ಹೋಗಿ ತಿಂದು ಬಂದವನೆ ಲೋಪರು, ಅದಕ್ಕೆ ಜ್ವರ ತಂದಿಕ್ಕೊಂಡವನೆ. ಏ ಲೋಕ, ಯಾಕ ಏನು ಮಾತಾಡ್ತಿಲ್ಲ? ಹೇಳ್ಚ ಮೇಷ್ಟ್ರಿಗೆ, ಇಲ್ಲ ನಾನೇ ಬರಲ್ಲ ಈ ಸ್ಕೂಲ್ ತಕ್ಕೆ? ಏನಿಲ್ಲ ಕಣೆ ಹೇಳಜ್ಜಿ. ಇವತ್ತು ಅದೇ ಆತದನ ಸ್ಕೂಲಾಗ ಏನೋ ಫಂಕ್ಷನ್ ಮಾಡ್ತಾರಂತೆ ಮೇಷ್ಟ್ರುಗಳ್ದ, ಅದಕ್ಕೆ ರಜಾ ಕೊಟ್ಟವ್ರು ಹೇಳು. ಮುಂಜ ಈಗ ಹೆಂಗವ್ನೆ, ಚೆನ್ನಾಗವ್ನೆ? ಇದೇ ಇಲ್ಲ ಕಣ ಪಾಪ, ಆಗಾಗ್ಲನ ತಿರ್ಗನ ಜ್ವರ ಬಿಟ್ಟು ಬಿಟ್ಟು ಬರ್ತವೆ. ಅವನು ಓದ್ಕೊಂಡ್ ಮಣಗಿ ಬಿಟ್ಟವನಪ್ಪ. ಹೌದೇ ಅಜ್ಜಿ? ನಾನೊಂದ್ಸತಿ ನೋಡ್ತೀನಿ ಕಣಜ್ಜಿ, ಮಂಜ ಹಂಗವನೆ, ಹುಷಾರಾಗವನೆ ಅಂತಾನ.
ಹೋಗಪ್ಪ, ಮನಿಕೆಂಡವ್ನು ರಗ್ಗೊದ್ಕೊಂಡು ಎಬ್ರಿಸ್ಬೇಡ ಕಣಪ್ಪ. ರಾತ್ರಿ ಎಲ್ಲ ನಾನು ನಿದ್ದೆ ಮಾಡಿಲ್ಲ. ತಲೆ ನೋಯ್ತೈತೆ, ಜ್ವರ ಅಂತಾನೆ. ಮನಿಕೊಂಡಿದ್ರೆ ಏನು ಮಾತಾಡಿಸ್ಬೇಡ, ಹಂಗೆ ನೋಡ್ಕೊಂಡು ಬಾ ಆಸೆಗೆ ಹೆಂಗ? ಹ್ಞೂ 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 ಸರಿ ಕಣಜ್ಜಿ, ಆತು. ನಾನೇನು ಅವನ್ನ ಡಿಸ್ಟರ್ಬ್ ಮಾಡಲ್ಲ ಹೇಳು. ಲೋ ಮಂಜ, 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 ಲೋ ಮಂಜ, ಲೋ ಯಾಕಲ್ಲ ಜಾರ್ ಬಂದವ್ ನಿಂಗೆ? ಲೋ ಯಪ್ಪ, ಹಣೆಲ್ಲ ಸುಟ್ಟೋಗ್ತೈತಲ್ಲೋ. ಆಸ್ಪತ್ರೆಗೆ ಹೋಗಂ ಬಾರಲ್ಲ, ಮಾತ್ರೆ ಪಾತ್ರೆ ನುಂಗ್ದೇನ? ಲೋ ಮಂಜ, ನಾನ್ ಕಣೋ ಲೋಕಿ ಬಂದಿದ್ದೀನಿ. ಲೋ, ನಿಂಗೆ ಯಾಕಲ್ಲ ಇಷ್ಟೊಂದು ಜ್ವರ ಬಂದವೆ? ಲೋ ಮಂಜ. ಲೋಕಿ ಲೋಕಿ, ಮೊನ್ನೆ ದಿನ ಆ ಹುಣ್ಸೆ ಹಣ್ಣು ತಿಂದಾಗಿಂದ ನಂಗೆ ಜ್ವರ ಬಂದವೆ ಕಣ. ಯಾಕೋ ಸಖತ್ತು ತಲೆ ನೋಯ್ತೈತೆ ಕಣ ಲೋಕಿ. ಲೋ, ನಾವು ಅವತ್ತು ಎರಡೆರಡು ಬೋಟ್ ತಿಂದ್ವಲ್ಲ ಹುಣ್ಸೆ ಹಣ್ಣು, ನಾವು ಚೆನ್ನಾಗೇ ಇದೀವಿ, ನಿಂಗೆ ಯಾಕಲ್ಲ ಜ್ವರ ಬಂದು? ನಂಗೂ ಗೊತ್ತಿಲ್ಲ ಕಣ ಲೋಕಿ, ನನಗೆ ಅವತ್ತಿಂದನೇ ಜ್ವರ ಬಂದಿರೋದು. ಯಾಸಟ ಆಸ್ಪತ್ರೆಗೆ ಹೋಗಿದ್ದೇನೆ? ಹ್ಞೂ, ನಮ್ಮ ಅಜ್ಜಿ ಹಸಿ ಬುಲ್ಲಿ ಡಾಕ್ಟ್ರ್ ಅವರಲ್ಲ, ಅವ್ರ ಕರ್ಕೊಂಡು ಹೋಗಿತ್ತು. ಅವ್ರೊಂದು ಇಂಜೆಕ್ಷನ್ ಕೊಡಕ್ ಬಂದ್ರು ಕಣ. ನಾನ್ ಬೇಡ, ಔಷಧಿನ ಟಾನಿಕುನು ಮಾತ್ರೆ ಕೊಡ್ರಿ ಅಂತಾನೆ ಹೇಳಿ ತಕೊಂಬಂದು ಟಾನಿಕುನು ಮಾತ್ರೆ ನುಂಗ್ತಾ ಇದೀನಿ ಕಣ, ಆದ್ರೂ ಕಮ್ಮಿ ಆಗಿಲ್ಲ. ಥೂ, ನಿನ್ ನೋಡಕ್ ಆಗ್ತಿಲ್ವಲ್ಲ ಮಂಜ, ಯಾವಾಗ್ಲೂ ಪಟ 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 ಅಮ್ಮಂಗೆ ಏನೋ ಒಂದ್ ಮಾತಾಡ್ತಿದ್ದೆ, ನಿನ್ ಹಿಂಗ್ ನೋಡಕ್ ಆಗಲ್ಲ ಕಣಲೋ. ಅರೆ, ಈ ಕ್ಯಾ ಮಂಜಿಂದ ಹಣ್ಣ ಸೋಗಯ ಆಗ್ಬಿಟ್ಟೈತೆ. ಆ ಲೋಕಂದು ಹಣ್ಣ ಮಂಜಿಂದ ಹಣ್ಣಗೆ ಏನಾಗೈತೆ? ಲೋ ಪಾಶ, ನೋಡ್, ಮನೆ ಮಗ್ಳಕ್ಕೆ ಇಟ್ಕೊಂಡು ನೀನು ಇಷ್ಟೊತ್ತಿಗೆ ಬಂದಿದ್ಯಲ್ಲ, ಹಾ ಈಟತ್ತಿ ಎಪ್ರೋದು? ಅವನ್ಗೆ ಹುಷಾರಿಲ್ವ ಅಂದ್ಕೊಣು, ಮೊನ್ನೆ ದಿನದಿಂದನೇ ಯಾಕ ಜಾರ್ ಬಂದವೆ? ಅರೇ ಅಮ್ಮ ಕಸಮ್ ಮೇಲಕ್ಕೆ ಹೋಗುತ್ತಿರ್ಲಿಲ್ಲ ಮುಂದಿನ ಹಣ್ಣ. ಈಗ ನಿಮ್ದುಗೆ ಅಜ್ಜಿ ಪುಟ್ರಂಗಜ್ಜಿದುಗೆ ಮಾತಾಡ್ತಾ ಇತ್ತು ಇಲ್ಲ, ಆಗ ಕೇಳಿಸ್ಕೊಂಡು ಬಂದ್ಬಿಡ್ತು ನಮ್ದು. ಅರೇ ಮಂಜುಂದು ಹಣ್ಣ, ಕ್ಯಾ ಮಂಜುಂದು ಹಣ್ಣ ನಿಮ್ದುಗೆ ಜರಾಗೆ ಬಂದ್ಬಿಟ್ಟೈತಿ. ಕ್ಯೂ ಮಂಜುಂದು ಹಣ್ಣ, ಆ ಮಳೆದು ಹೊಳಿಗೆ ನೆನೀತು ನಿಮ್ದು.
ಲೋ ಪಾಶ, ಮಳೆಗಾಲ ಕಳೆದ ದಿವಸ ದಿನ ಆಯ್ತಲ್ಲ, ಮಳೆಗೆಲ್ ನೆನೆಯಕ್ ಹೋಕ್ಕನ? ಅರೇ ಕರೆಕ್ಟ್ ಐತೆ ಲೋಕಂದು ಅಣ್ಣ. ಅರೆ ಮಂಜುಂದು ಅಣ್ಣ, ಆ ತೊಟ್ಟಿಗೆ ಇಲ್ಲ ನಿಮ್ದು ಹೊಲದು ಹೊಲದಾತಾಗೆ ಆ ತೊಟ್ಟಿದು ಹೊಳಗೆ ಬಿದ್ದಿ ಹೊದ್ದಾಡ್ ಬಿಟ್ಟು ನಿಮ್ದು ಹಂಗೆ ಆಗಿರ್ತದೆ ಲೋಕಂದು ಅಣ್ಣ. ಮಂಜುಂದು ಅಣ್ಣ ಸುಮ್ನೆ ಇರ್ತದೆ, ನಾಸ್ತಿಟ್ಗೆ ಐತೆ ಮಂಜುಂದು ಅಣ್ಣಂದು. ನನ್ನ ಮನೆ ಪಾಶ, ನನಗೆ ಜಾರೋದಾರೆ ನನ್ನ ಮಗ ತೊಟ್ಟಿ ಒಳಗ್ ಬಿದ್ದು ಅತ್ತಾಳಿದ್ದ ಅಂತ ಕೇಳ್ತಾನಲ್ಲ ಇವನು. ಅರೆ ಮತ್ತೆ ಇನ್ನೇನ್ಗೆ ಐತೆ ಮಂಜುಂದು ಹಣ್ಣ? ಆ ಹುಣ್ಸೆದು ಹಣ್ಣಿಗೆ ಇಲ್ಲ, ಅದು ನಮ್ದುಗೆ ಬೀಜಗೆ ಸಮೇತ ನುಂಗೈತೆ. ನಮ್ದುಗೆ ಹೆಂಗೆ ಆಗಿಲ್ಲ, ನಿಮ್ದುಗೆ ಜರಾಗೆ ಹೆಂಗೆ ಬಂದ್ಬಿಟ್ಟು ಮಂಜುಂದು ಹಣ್ಣ? ಅಲ್ವಾ ಅಲ್ವನಲ್ಲ ಪಾಶ, ನಂಗೂ ಹಂಗೆ ಅನ್ನಿಸ್ತು ಕಣಲ್ಲ. ನಾವೇ ಇನ್ನೇನೋ ಒಂದೊಂದು ಬಟ್ ಜಾಸ್ತಿ ತಿಂದಿದ್ದೀವಿ ಇವನಿಗಿಂತಾನ. ನಾವು ಚೆನ್ನಾಗೇ ಇದೀವಿ, ನನ್ನ ಮಗ ಒಂದೇ ಒಂದ್ ಬೋಟ್ ತಿಂದು 2 ದಿನದಿಂದ ಜ್ವರ ಇಕ್ಕೊಂಡವನಲ್ಲ. ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಅರೇ ಕರೆಕ್ಟ್ ಹೇಳ್ಬಿಡ್ತು ಲೋಕೊಂದು ಹಣ್ಣ ನಿಮ್ದು. ಆ ಮಂತ್ರಾಗೆ ವಾದಿ ಇಲ್ಲ, ಅವ್ರದ್ದು ಕರ್ಕೊಂಡು ಬರ್ಲಿ. ಹಾ ಮಂತ್ರವಾದಿ ಮಂತ್ರವಾದಿ ಯಾಕಲ್ಲ ಕರ್ಕೊಂಬಚ್ಚ ಪಾಶ? ಅರೆ ಲೋಕೊಂದು ಹಣ್ಣ ನಿಮ್ದುಗೆ ಹೇಳ್ತು ಇಲ್ಲ, ಆ ಸಮಸ್ಯೆಗೆ ಐತೆ ಇಲ್ಲಿ ಸಮಸ್ಯೆಗೆ ಐತೆ ಅಂತ. ಆ ಸಮಸ್ಯೆಗೆ ಹೋಗ್ಬೇಕು ಅಂದ್ರೆ ಆ ರಾಮಚಂದ್ರ ಗುರೂಜಿ ಆಚಾರ್ಯಾಗೆ ಇಲ್ಲ, ಅವ್ರದ್ದು ಕರ್ಕೊಂಡು ಬರ್ಬೇಕು ಇಲ್ಲ ಮಂಜ ಲೋಕೊಂದು ಅಣ್ಣ. ಅಯ್ಯ ನನ್ನ ಮಗನೇ ಪಾಶ, ಲೋ ಲೋಕ, ಅವನು ನೀನು ಸರಿಯಾಗಿದ್ದೀರ ಕಣ್ರು. ಲೋ ಅವ್ನು ಸುಮ್ಮನೆ ಹೇಳ ಕಣಲ್ಲ ಪಾಶ, ನೀನ್ ಏನಲ್ಲ, ನೀನು ನಾಗವಲ್ಲಿ ಬಂದವಳೆ, ಇನ್ನೇನು ಓಡ್ಸಕ್ಕೆ ರಾಮಚಂದ್ರ ಆಚಾರ್ಯರನ್ನ ಕರ್ಕೊಂಬರಕ್ಕೆ? ನನ್ನ ಮಕ್ಕಳ ಸುಮ್ಕಿರು, ನನಗೆ ಹುಷಾರಿಲ್ಲ ಕಣ್ರು. ಅರೆ ಲೋಕೊಂದು ಅಣ್ಣ, ನಿಮ್ದು ಕ್ಯೂ ಕ್ಯೂ ಹೇಳ್ತೈತೆ ಹಂಗೆ. ನಿಮ್ದು ಸುಮ್ಮನೆ ಇದ್ರೆ ನಮ್ದುಗೆ ಸುಮ್ಮನೆ ಇರ್ತೈತೆ. ನಿಮ್ದು ಹಂಗೆಲ್ಲ ಹೇಳ್ಬಿಟ್ಟು ನಮ್ದು ಅದಕ್ಕೆ ಹಿಂಗೆ ಹೇಳ್ಬಿಟ್ಟು. ಅಯ್ಯೋ, ಈ ನನ್ನ ಮಗಂಗೆ ಹೇಳಿದ್ದೇ ತಪ್ಪಾತು. ಶುರು ಮಾಡ್ಕಂಡ ಹೇಳ್ಬಿಟ್ಟು ಹೇಳ್ಬಿಟ್ಟು ಅಂತಾನೆ. ಅರೇ ಚೋಡೋ ಮಂಜುಂದು ಅಣ್ಣ, ಚೋಡೋ. ಆ ಲೋಕಂದು ಅಣ್ಣ, ಆ ಮಂಜುಂದು ಅಣ್ಣಗೆ ಇಲ್ಲ, ಅವ್ರದ್ದು ಇಂಜೆಕ್ಷನ್ಗೆ ಅಂದ್ರೆ ಭಯಾಗೆ ಐತೆ ಅಂತೆ. ಅದಕ್ಕೆ ಇಂಜೆಕ್ಷನ್ಗೆ ಇಲ್ಲ, ಮಾತ್ರೆದು ಹೊಲಿಗೆ ಇದೆಲ್ಲ ಹೋಗೋದಿಲ್ಲ ಲೋಕಂದು ಅಣ್ಣ. ಇನ್ನು ಒಂದು ವಾರಗೆ ಇಲ್ಲ, ಒಂದು ವಾರಾಗೆ ಬೇಕು ಮಾತ್ರೆದು ಹೊಲಿಗೆ ಸರಿ ಹೋಗಕ್ಕೆ. ಹಿಂಗೆ ಇದೆ ಮಂಜುಂದು ಅಣ್ಣ, ಏನಿಲ್ಲ ಸುತ್ತಕ್ ಬಿಟ್ಟೈತೆ, ಹಿಂಗೆ ಬಿಟ್ಬಿಟ್ರೆ. ಎತ್ಕೊಳ್ಳಿ ಎತ್ಕೊಳ್ಳಿ ಮಂಜುಂದು ಲೋಕಂದು ಅಣ್ಣ, ಮಂಜುಂದು ಅಣ್ಣಗೆ ಆಸ್ಪತ್ರೆಗೆ ನಾವೇ ಎತ್ಕೊಂಡು ಹೋಗ್ಬಿಡೋಣ. ಅಯ್ಯೋ ಲೋಪ ನನ್ನ ಮಗನಲ್ಲಿ ಪಾಶ, ಸತ್ತೋಗ್ಬಿಡ್ತೀನಿ ಅಂತ ಕೇಳ್ಚಲ್ಲಲ್ಲ. ನನಗೆ ಒಂದೇ ಬರೀ ಜರ ಕಂಡ್ ಸುಮ್ಕಿರ್ರು, ನೀವ್ ಹೇಳೋದ್ ನೋಡ್ರೆ ನನಗೆ ಭಯವಾಗ್ತೈತೆ ಕಣ್ರು. ಹಲೋ ಮಂಜ, ಪಾಶ ಹೇಳೋದ್ರಾಗುನು ಅರ್ಥ ಐತೆ ಕಣಲ್ಲ. ನೀನ್ ನನ್ನ ಮಗ ಒಂದ್ ಇಂಜೆಕ್ಷನ್ ಕೊಡ್ಸ್ಕೊಂಡಿದ್ರೆ ಏನಾಗ್ತಿತ್ತು? ನಿನ್ ತಿಕ ಏನು ಗುದ್ರ ಬೀಳ್ತಿತ್ತೆ? ಏನೋ ನನ್ನ ಮಗನೇ ಮಾತ್ರೆ ಔಷಧಿ ಬೇಕು ಅಂತಾನ ಬಂದೆ ಅಂತೆ. ಏನ್ ಇವನು ಹುಡುಗಿ, ಇವನು ಹುಡುಗಿ ಸಂಗರಿ ನನ್ನ ಮಗ ಇವನು. ಅದಕ್ಕೆ ಮಾತ್ರೆ ಔಷಧಿ ಬೇಕು ಅಂದಂತೆ. ಸಿಂಹ ನಾನು ಸಿಂಹ, ಬಾಲಿಲ್ಲದ ಸಿಂಹ ಅಂಚ. ಇದಕ್ಕೆ ಸಿಂಹಕ್ಕೊಂದು ಇಂಜೆಕ್ಷನ್ ಯಾವ್ದ ಲೆಕ್ಕ? ನಡಿ ನನ್ನ ಮಗನೇ ನಡಿ ಇವಾಗ. ಈಗ ನಾನು ಪಾಶ ಇಬ್ರೇನ, ನಾನು ಹೆಂಗೋ ಗಾಡಿ ತಕೊಂಬಂದಿದ್ದೀನಿ. ನಡಿ, ನನ್ ಗಾಡಿಗೆ ಕೂಕಂಬದ್ದಿದಾಗೆ ಹಿಂದ್ಗಡೆ ಪಾಶ ಹಿಡ್ಕೊಂಡ್ ಕುಕಂತಾನೆ. ಈಗ ಆಸ್ಪತ್ರೆಗೆ ಹೋಗೋಣ ನಡಿ ಫಸ್ಟ್. ಲೋ, ಅಷ್ಟೊಂದೇನ್ ನಂಗೆ ಹುಷಾರಿಲ್ದಂಗ ಆಗಿಲ್ಲ ಕಣ್ರು. ಇನ್ನೊಂದಿನ ಇವತ್ ಸಾಯಂಕಾಲದಷ್ಟೊತ್ತಿಗೆ ಹುಷಾರ್ ಆಗ್ತೀನಿ ಕಣ್, ಸುಮ್ಕಿರಲ್ಲ. ಸ್ನೇಹಿತರೆ, ನೋಡಿರಿ ನಿಮ್ ಲಯನ್ ಮಂಜುನ ಹೆಂಗೆ ತಿಕ ಮ್ಯಾಕ್ ಎತ್ಕೊಂಡು ಜರ ಸೊಳಿ ಬಂದ್ ಮನಿಕೊಂಡವ್ನಿ. ಏನೋ ಮಾಡಿರ್ ನಮಗ್ ಗೊತ್ತಿಲ್ದಂಗೆ. ನಾವು ಹುಣ್ಸೆ ಹಣ್ಣು ತಿಂದಿದೀವಿ, ನಮ್ಗೇನೂ ಆಗಿಲ್ಲ. ಈ ನನ್ನ ಮಗ ಒಬ್ಬಂಗೆ ಜರ ಬರ್ಬೇಕು ಅಂದ್ರೆ ಏನೋ ಇರ್ತೈತೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ ಬಿಡಲ್ಲ. ಮುಂದಿನ ವಿಡಿಯೋದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡ್ರಿ. ನೋಡ್ತಿರೋರ್ನೆಲ್ಲನ ಹೆಂಗ ಅನ್ನಿಸ್ತು ಅಂತನ ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗ್ ನೋಡ್ತಿದ್ರೆ ನಮ್ sira sogadu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೇನ ನಿಮ್ ಫ್ರೆಂಡ್ಗಳು, ಫ್ಯಾಮಿಲಿ ಎಲ್ಲಾರು ಶೇರ್ ಮಾಡ್ರಪ್ಪ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಸರಿ, ಬಾಯ್ ಬಾಯ್, ಟಾಟಾ. ಈ ನನ್ನ ಮಗನ್ನ ಫಸ್ಟ್ ಆಸ್ಪತ್ರೆಗೆ ಹಾಕ್ಬೇಕು ತಕೊಂಡೋಗಿ. ಸರಿ, ಬಾರ ಪಾಶ, ಎತ್ಕೊ ಬಾರ ಇವನ್ನ.